ಡಿಸೆಂಬರ್ ಇಪ್ಪತ್ತೈದರಿಂದ ಜನವರಿ ಎರಡರವರೆಗೆ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಶ್ರೀಗಳ ಗುರುನಮನ ಮಹೋತ್ಸವ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಆಯೋಜನೆ, ಹೆಚ್ಚಿನ ಭಕ್ತರು ಪಾಲ್ಗೊಳ್ಳಲು ಮನವಿ. ವಿಜಯಪುರ ಜ್ಞಾನಯೋಗಾಶ್ರಮದಲ್ಲಿ ಡಿಸೆಂಬರ್ ಇಪ್ಪತ್ತೈದರಿಂದ ಜನವರಿ ಎರಡರವರೆಗೆ ನಡೆದಾಡುವ ದೇವರು ಪರಮಪೂಜ್ಯ ಸಿದ್ದೇಶ್ವರ ಶ್ರೀಗಳ ಎರಡನೇ ಗುರುನಮನ ಮಹೋತ್ಸವದ ನಿಮಿತ್ತವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಜುಗುಳ್ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಕವಲ್ಗುಡ್ಡದ ಪರಮಪೂಜ್ಯ ಅಮರೇಶ್ವರ ಮಹಾರಾಜರು ಹೇಳಿದ್ದಾರೆ. ಅವರು ಶನಿವಾರ ದಿನಾಂಕ ಇಪ್ಪತ್ತೊಂದರಂದು ತಾಲೂಕಿನ ಜುಗುಳ್ ಗ್ರಾಮದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಡಿಸೆಂಬರ್ ಇಪ್ಪತ್ತೈದರಿಂದ ಪ್ರಾರಂಭಗೊಳ್ಳಲಿರುವ ಗುರುನಮನ ಮಹೋತ್ಸವದಲ್ಲಿ ಸತತ ಎಂಟು ದಿನಗಳ ಕಾಲ ಜ್ಞಾನದಾಸೋಹ, ಸುಧಾರಿತ ಕೃಷಿ, ಜ್ಞಾನಾರಾಧನೆ, ಗ್ರಾಮ ಸಂಸ್ಕೃತಿ, ಯೋಗ ಜೀವನ, ಮಾತೃಭಕ್ತಿ, ಜಾಗತಿಕ ತಾತ್ವಿಕ ಚಿಂತನೆಗಳ ಜೊತೆಗೆ ಗುರುದೇವರ ಬದುಕಿನ ಕುರಿತು ವಿಶೇಷ ಗೋಷ್ಠಿಗಳನ್ನು ಏರ್ಪಡಿಸಿದ್ದಾರೆಂದು ತಿಳಿಸಿದರು.
ಆರಂಭದಲ್ಲಿ ವೇದಾಂತ ಕೇಸರಿ, ಈ ನಾಡಕಂಡ ಅಪರೂಪದ ಶಿವಯೋಗಿ ಮಲ್ಲಿಕಾರ್ಜುನ ಮಾಯ ಶಿವಯೋಗಿಗಳನ್ನು ಸ್ಮರಣೆ ಮಾಡಿಕೊಂಡು, ಶತಮಾನದ ಸಂತರು, ನಡೆದಾಡುವ ದೇವರು ಬಸವಣ್ಣರನ್ನು, ಅಲ್ಲಮರನ್ನು, ಸ್ವಾಮಿ ವಿವೇಕಾನಂದರನ್ನು ನಾವ್ಯಾರೂ ಕಂಡಿಲ್ಲ. ಆದರೆ ಇವತ್ತು ಅವರೆಲ್ಲರನ್ನ ನೋಡ್ತಕ್ಕಂಥ ಸುದೈವ ಜ್ಞಾನಯೋಗಿ ಸಿದ್ದೇಶ್ವರ ಪೋಳಲ್ಲಿ ಕಂಡಿರ್ತಕ್ಕಂಥದ್ದು ನನ್ನ ಒಂದು ಅನುಭವದ ಸಂಗತಿ. ಅಂಥ ಒಂದು ಪೂಜ್ಯ ಜ್ಞಾನಯೋಗಿ ಗುರುದೇವರ ಒಂದು ಗುರು ನಮನದ ಕಾರ್ಯಕ್ರಮ ಈಗಾಗಲೇ ಪುಣ್ಯಾತ್ಮರೇ ವಿಜಯಪುರ ಜಿಲ್ಲೆ ಇರ್ಬೋದು, ಜತ್ ತಾಲೂಕು ಇರ್ಬೋದು, ಹಲವಾರು ಹಳ್ಳಿಗಳಲ್ಲಿ ಭಾಳ ವಿಜೃಂಭಣೆಯಿಂದ ಬಹಳ ಗೌರವಯುತವಾಗಿ ಸ್ವಾಗತ ಮಾಡಿಕೊಂಡು ಆ ಕಾರ್ಯಕ್ರಮದ ಪೂರ್ವಭಾವಿಗೆ ಜನರು ಜ್ಞಾನ ಯೋಗಾಶ್ರಮಕ್ಕೆ ಒಂದು ಬರಲಿಕ್ಕೆ ಬಹಳ ಅಪರೂಪವಾಗಿರ್ತಕ್ಕಂಥ ಕಾರ್ಯಕ್ರಮ ಈಗಾಗಲೇ ಆಯೋಜನೆಗೊಂಡದ. ಇವತ್ತು ನಮ್ಮ ಕಾಗವಾಡ ತಾಲೂಕಿನ ಮುಖ್ಯವಾಗಿರ್ತಕ್ಕಂಥದ್ದು ಅಂಥ ಯೋಗ ಕೂಡ, ಅಲ್ಲಿ ಯೋಗ ಜೀವನ ಯಾವ ರೀತಿ ಅಂತಕ್ಕಂಥದ್ದು ಕೂಡ ಉಪನ್ಯಾಸದ ಮೂಲಕ ತಿಳಿಸ್ಕೊಡ್ತಕ್ಕಂಥದ್ದು ಯೋಗ ಕೂಡ ನಡೀತಕ್ಕಂಥದ್ದು. ಕೊನೆಯದಾಗಿರ್ತಕ್ಕಂಥದ್ದು ಗುರುದೇವರ ಬದುಕು ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನು ಈ ಎಲ್ಲ ವಿಷಯಗಳ ಕುರಿತು ವಿಶೇಷವಾಗಿ ಗೋಷ್ಠಿಗಳು ನಡೀತವ ಮತ್ತು ವಿಶೇಷವಾಗಿ ಬಲ್ಲವರಿಂದ ಉಪನ್ಯಾಸಗಳು ನಡೀತವ, ಚಿಂತನ ಗೋಷ್ಠಿ ನಡೀತವ. ಈ ಎಲ್ಲ ಗೋಷ್ಠಿಗಳನ್ನು ನೋಡಿಕೊಂಡಾಗ ನಿಜವಾಗಿ ಪ್ರತಿಯೊಂದು ಗೋಷ್ಠಿ ಕೂಡ ನಮ್ಮ ಬದುಕನ್ನು ಬದಲಿಸ್ತಕ್ಕಂಥ, ಬದುಕಿಗೆ ಘನತೆಯನ್ನು ತಂದುಕೊಡ್ತಕ್ಕಂಥ ಅಪರೂಪದ ಗೋಷ್ಠಿಗಳು ಶ್ರೀಮಠ ಹಮ್ಮಿಕೊಂಡದ ಹೆಸರ ಪೂಜ್ಯರ ಒಂದು ನಮನೋತ್ಸವ ಅಂತಕ್ಕಂಥದ್ದು. ಆದರೆ ಇವೆಲ್ಲವೂ ಕೂಡ ನಮಗಾಗಿ, ನಮ್ಮ ಹಿತಕ್ಕಾಗಿ, ನಾಡಿನ ರಕ್ಷಣೆಗಾಗಿ ಇರತಕ್ಕಂಥ ಗೋಷ್ಠಿಗಳಲ್ಲಿ ತಾವೆಲ್ಲ ಭಾಗವಹಿಸಿ ಆ ಕಾರ್ಯಕ್ರಮದ ಸದುಪನ ಲಾಭವನ್ನು ಪಡೆದುಕೊಡ್ರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಪುಣ್ಯಾತ್ಮರೇ, ಜುಗುಳ ಗ್ರಾಮದ ಸುತ್ತಮುತ್ತ ಇರತಕ್ಕಂಥ ಎಲ್ಲ ಸಮಸ್ತ ಸದ್ಭಕ್ತರಿಗೆ ಇನ್ನೊಂದು ಬಹಳ ಅಪರೂಪವಾಗಿರ್ತಕ್ಕಂಥ ಕಾರ್ಯಕ್ರಮ, ನಿಜವಾಗಿ ಬದುಕನ್ನು ಶ್ರೀಮಂತಗೊಳಿಸ್ತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮ ತಾವೆಲ್ಲ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಿ ಅದರ ಲಾಭವನ್ನು ಪಡೆದುಕೊಡ ತಿಳ್ಕೊಂಡು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊತಾರೆ. ಈಗಾಗಲೇ ನವೆಂಬರ್ ತಿಂಗಳಲ್ಲಿ ನೂರಾರು ಹಳ್ಳಿಗಳಲ್ಲಿ ಜ್ಞಾನದಾಸೋಹ ಸತ್ಸಂಗ ಕಾರ್ಯಕ್ರಮ ನಡೆದಿರ್ತಕ್ಕಂಥದ್ದು ಕೂಡ ತಾವೆಲ್ಲ ವೀಕ್ಷಣೆ ಮಾಡಿದಿರಿ. ವಿಶೇಷವಾಗಿ ಇಲ್ಲಿ ಜ್ಞಾನ ಯೋಗಾಶ್ರಮದಲ್ಲಿ ನಡೀತಕ್ಕಂಥ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕಿನಿಂದ ಏನೇನು ಕಾರ್ಯಕ್ರಮ ನಡೀತಾವೆ, ಯಾವ್ಯಾವ ಗೋಷ್ಠಿ, ಮೊದಲೇದು ಸುಧಾರಿತವಾಗಿರ್ತಕ್ಕಂಥ ಕೃಷಿ ಗೋಷ್ಠಿ ನಡೀತದೆ. ಇವತ್ತು ಬಹುತೇಕ ಸಿದ್ದೇಶ್ವರಪ್ಪಗಳು ಕನಸ ಏನು ಅಂತ ಕೇಳಿದ್ರೆ, ಬೆಳಗಿನ ಜಾವ ಪ್ರವಚನ ನಡೆದು ಸಾಯಂಕಾಲ ಗೋಷ್ಠಿಗಳನ್ನ ಇಡ್ತಿದ್ರು. ನಮ್ಮ ದೇಶ ಸದೃಢವಾಗಬೇಕಾಗಿತ್ತಂದ್ರೆ ಕೃಷಿಗೆ ಬಹಳ ಒತ್ತನ್ನು ಕೊಡ್ತಿದ್ರು ಬುದ್ಧಿಜೀವರು. ಅಂಥದ್ದಲ್ಲಿ ನಾವು ಸುಧಾರಿತವಾಗಿರ್ತಕ್ಕಂಥ ಕೃಷಿ ಗೋಷ್ಠಿ ನಡೀತದೆ. ಮತ್ತು ಎರಡನೇ ದಿವಸ ಪುಣ್ಯಾತ್ಮರೇ ಜ್ಞಾನಾರ್ಧನೆ, ಜ್ಞಾನ ಆರಾಧನೆ ನಡೀತದೆ. ಮನುಷ್ಯನಿಗೆ ಜ್ಞಾನ ಬೇಕು. ಬಹುತೇಕ ನಾವೆಲ್ಲ ಪಡ್ಕೊಂಡಿರ್ತಕ್ಕಂಥ ಜ್ಞಾನ ಯಾವುದು ಅಂತ ಕೇಳಿದ್ರೆ ಉದರ ಪೋಷಣೆಗಾಗಿ ಪಡ್ಕೊಂಡಿರ್ತಕ್ಕಂಥ, ಎಲ್ಲರೂ ಮಾಡೋದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ತಿಳ್ಕೊಂಡು ದಾಸರು ಹೇಳಿದಂಗೆ ಈ ಜ್ಞಾನ ಅಲ್ಲ, ನಿಜವಾಗಿರ್ತಕ್ಕಂಥ ಮನುಷ್ಯ ಜನ್ಮಕ್ಕೆ ಬಂದು ಆ ಜ್ಞಾನವನ್ನು ಪಡೆದೇ ಹೋದರೆ ಏನಿದ್ದಡೇನು ನಿಜ ಬೋಧೆ ಇಲ್ಲದಿಂದಲೇ ಕಾನನ ಬೆಳದಿಂಗಳಂತೆ ನಿಷ್ಫಲ ಅಂತ ಹೇಳಲ್ಲ, ಅಂತ ಅಪರೂಪವಾಗಿರ್ತಕ್ಕಂಥ ಜ್ಞಾನ ಆರಾಧನೆ ನಡೀತಕ್ಕಂಥದ್ದು. ಮುಂದೆ ಗ್ರಾಮ ಸಂಸ್ಕೃತಿ ಅಂತಕ್ಕಂಥ ತಮಗೆಲ್ಲ ಈಗ ಬಂದ ತಕ್ಷಣ ಗೊತ್ತಾಗ್ಬಿಡ್ತದೆ. ಆ ಈ ಒಂದು ಪುಣ್ಯಾತ್ಮರಿ ಈ ಜುಗುಳದ ಹೆಂಗೆ ಒಂದು ಸಂಸ್ಕೃತಿ ಅದಲ್ಲ, ಇದು ನಾಡಿನ ತುಂಬೆಲ್ಲ ಹಬ್ಬಬೇಕು, ಇಡೀ ನಾಡಿಗೆಲ್ಲ ಅದು ಉಡುಗೊರೆ ಆಗ್ಬೇಕಂತಕ್ಕಂಥ ದೊಡ್ಡ ಉದಾತ್ತವಾಗಿರ್ತಕ್ಕಂಥ ಕನಸು ಕೂಡ ನಮ್ಮ ಜ್ಞಾನ ಯೋಗಾಶ್ರಮದ ಎಲ್ಲ ಕಮಿಟಿ ಬಂಧುಗಳು ಹಮ್ಮಿಕೊಂಡು ಅವತ್ತೇನು ಗೋಷ್ಠಿ ನಡೀತದೆ ಅಂತ ಕೇಳಿದ್ರೆ ಗ್ರಾಮದ ಸಂಸ್ಕೃತಿ ಉತ್ಸವ ಅಂತಕ್ಕಂಥ ನಡೀತದ. ವಿಶೇಷವಾಗಿ ಇವತ್ತು ನಾವೆಲ್ಲರೂ ತಾಯಿ ತಂದೆನ ವೃದ್ಧಾಶ್ರಮಕ್ಕೆ ಬಿಡ್ತಕ್ಕಂಥವ್ರು ಬಹಳ ಆಗಿಬಿಟ್ಟಿದೀವಿ. ದಯವಿಟ್ಟು ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ವೃದ್ಧಾಶ್ರಮನ ಮಾಡಲೇಬಾರ್ದು ಅಂತಕ್ಕಂಥ ಖಂಡಿತವಾಗಿ ನಾವು ತಯಾರಾಗಬೇಕು. ತಾಯಿ ತಂದೆನ ಓದು ಬಿಡೋದಲ್ಲ, ವೃದ್ಧಾಶ್ರಮ ತೆಗಿಬಾರದು ಅಂತಕ್ಕಂಥ ವಿಚಾರಕ್ಕೆ ನಾವು ಬರಬೇಕು. ಆದ್ರೆ ನಮ್ಮಲ್ಲಿ ಬರಬೇಕಾಗಿತ್ತಂದ್ರೆ ಜ್ಞಾನಯೋಗಾಶ್ರಮದಲ್ಲಿ ಮಾತೃಭಕ್ತಿ ಅಂತಕ್ಕಂಥದ್ದು ಗೋಷ್ಠಿ ನಡೀತದೆ. ಮಾತೃಭಕ್ತಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಇನ್ನು ಜಾಗತಿಕ ತಾತ್ವಿಕ ಚಿಂತನೆಗಳು ಅಂತಕ್ಕಂಥದ್ದು ಕೂಡ ಗೋಷ್ಠಿ ನಡೀತದೆ. ಮನುಷ್ಯನಲ್ಲಿ ಸೇವಾಭಾವ ಅಂತಕ್ಕಂಥದ್ದು ಬರಬೇಕು.
ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸೇವಾಭಾವ ಗೋಷ್ಠಿ ಕೂಡ ಅಲ್ಲಿ ನಡೀತದ. ವಿಶೇಷವಾಗಿ ನನಗೆ ಅವ್ರು ಮಾತಾಡಿಸಿಲ್ಲ, ಅವ್ರು ನಾನು ಮಾತಾಡ್ಸೋ ಗೋಜಿಗೆ ಹೋಗಿಲ್ಲ. ಆದರೆ ಇಲ್ಲಿ ಬಂದ ತಕ್ಷಣ ಅವ್ರು ನೋಡಿದಾಗ ಮಾತನಾಡಿಸ್ಬೇಕು ಅಂತಕ್ಕಂಥ ಭಾವ ನನಗೆ ಬಂದ್ಬಿಡ್ತು. ಇದೇ ಪುಣ್ಯಾತ್ಮರ ಸಿದ್ದೇಶ್ವರಪ್ಪಗಳ ಲೀಲೆ ಅಂತಕ್ಕಂಥದ್ದು ನಾವು ತಿಳ್ಕೊಬೇಕು. ಅಂಥವ್ರಿಗೆ ಕೂಡ ಎಲ್ಲ ಮಾಧ್ಯಮದ ಪತ್ರಿಕಾ ಮಾಧ್ಯಮರು ಕೂಡ ಅನಂತ ಭಕ್ತಿ ಶರಣಗಳಿ ತಮಗೆಲ್ಲ ಬರೀ ಒಂದೇ ಒಂದು ಕಾರ್ಯಕ್ಕೆ ತಾವೆಲ್ಲ ಪಾಲ್ಗೊಂಡಿರಿ. ಇದೇ ಪುಣ್ಯಾತ್ಮರ ಸಿದ್ದೇಶ್ವರಪ್ಪಗಳಿಗೆ ನಾವು ಕೊಡ್ತಕ್ಕಂಥ ಗೌರವ ಏನಂತ ಕೇಳಿದ್ರೆ ನಮ್ಮಿಂದ ಏನೂ ಬಯಸಲಿಲ್ಲ. ಅವಿರತವಾಗಿ ಜನರ ಮನಸ್ಸನ್ನು ಬೆಳಗಿರತಕ್ಕಂಥ, ಹೃದಯದ ಕಲ್ಮಶವನ್ನು ಕಳೆದಿರ್ತಕ್ಕಂಥ ನಮ್ಮೆಲ್ಲರ ಹೃದಯ ದೇವರು ಸಿದ್ದೇಶ್ವರಪ್ಪಗಳು. ಅವರ ಕಾರ್ಯಕ್ರಮ ತಾವೆಲ್ಲ ತನುಮನಧನದಿಂದ ಭಾಗವಹಿಸಿ ಸೇವೆಯನ್ನು ಮಾಡಿ ಕೃತಾರ್ಥರಾಗೋಣ ತಿಳ್ಕೊಂಡು ವೇದಿಕೆ ಮುಖಾಂತರ ಕೇಳ್ತಾ ಇದ್ದೀವಿ. ಕಲಿಸಿ ಹೋಗ್ಯಾರ ಪುಣ್ಯಾತ್ಮರೇ. ನೋಡಿದಾಗ ನಮಗೂ ಈ ಮಣ್ಣಿಗೆ ಬಂದದ್ದೇ ನಾವು ಪುಣ್ಯಾತ್ಮರು ಭಾಗ್ಯವಂತರು ಅಂತಕ್ಕಂಥ ಮಾತು ಹೇಳ್ತಾನೆ. ಅಂಥ ಕಾರ್ಯಕ್ರಮಕ್ಕೆ ತಾವೆಲ್ಲ ಭಾಗವಹಿಸಿ ಆ ಗುರುಗಳ ಕೃಪಾಶೀರ್ವಾದಕ್ಕೆ ಪಾತ್ರ ಆಗಬೇಕು. ಯಾಕಂತ ಕೇಳಿದ್ರೆ ಈ ಬದುಕಿನುದ್ದಕ್ಕೂ ಕೂಡ ತಮಗಾಗಿ ಒಂದನ್ನೂ ಕೂಡ ಬಯಸಲಾರದೆ, ಬೇಕು ಅಂತಕ್ಕಂಥ ಶಬ್ದನೆಂದೂ ಕೂಡ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಾರದೆ ಬದುಕಿರ್ತಕ್ಕಂಥ ಯಾರಾದರೂ ಈ ನಾಡಿನೊಳಗೊಬ್ಬ ಶ್ರೇಷ್ಠ ಸಂತರ ನಾವು ನೋಡಿರ್ತಕ್ಕಂಥ ಇದ್ರೆ ಅವರ ಜ್ಞಾನಯೋಗಿ ಗುರುದೇವರು ಅಂತಕ್ಕಂಥ ಮಾತನ್ನು ಬಹಳ ಅಭಿಮಾನದಿಂದ ಹೇಳಿ ಅಂಥವರ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಮಗೊಮ್ಮೆ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ನೀವೆಲ್ಲರೂ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಇಟ್ಕೊಂಡು ಜಾನ್ವರಿ ಎರಡನೇ ತಾರೀಕಿನವರೆಗೆ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗುರುದೇವರ ಕೃಪಾಶೀರ್ವಾದಕ್ಕೆ ಪಾತ್ರ ಆಗಿರೋ ತಿಳ್ಕೊಂಡು ಹೇಳಿಕೊಂಡು ವಿಶೇಷವಾಗಿ ನಮ್ಮ ಇಬ್ಬರು ಪರಮ ಪೂಜ್ಯರು ಕೂಡ ನಮ್ಮ ಜೊತೆಗೆ ಸಾಥ್ ಬಂದು ಈ ಕಾರ್ಯಕ್ರಮ ಪಾಲ್ಗೊಂಡಿರ್ತಕ್ಕಂಥವ್ರಿಗೂ ಕೂಡ ಅನಂತ ಶರಣಗಳು ಹೇಳಿ, ನಮ್ಮ ಮಾಧ್ಯಮದ ಬಳಗದವರು ಬಹುತೇಕ ಒಂದು ಮಾತಾ ಈ ಮಣ್ಣಿನೊಳಗೆ ಏನೋ ಒಂದು ಸಾಮರಸ್ಯ ಐತೆ ಅಂತಕ್ಕಂಥ ಗೊತ್ತಾಯ್ತು. ಬಹುತೇಕ ನಮ್ಮ ಮೋಳೆದಿಂದ ಸ್ವಾಮೀಜಿಯವರು ಹೇಳಿದರು, ಸಿದ್ದೇಶ್ವರಪ್ಪಗಳು ನಮ್ಮನ್ನು ಬಿಟ್ಟು ಹೋಗಿ ಎರಡು ವರ್ಷ ಅಂತಕ್ಕಂಥದ್ದು ಅವ್ರು ಯಾವ ಹೆಂಗೆ ಬಿಟ್ಟಾರೋ ಅಂತ ಕೇಳಿದ್ರೆ ಶರೀರದಿಂದ ಮಾತ್ರ ಹೋಗ್ಯಾರ, ಈ ಭೌತಿಕವಾಗಿರ್ತಕ್ಕಂಥ ಶರೀರದಿಂದ ಮಾತ್ರ ಹೋಗ್ಯಾರ ಪ್ರತಿಯೊಂದು. ಅದಕ್ಕೆ ಪುಣ್ಯಾತ್ಮರೇ, ನಾನು ಭಾಳ ಸಮೀಪದಿಂದ ಅವ್ರ ಜೋಡಿ ಬೆರೆದಾಗ ಅವ್ರು ಹೇಳ್ತಕ್ಕಂಥ ಸಂದೇಶ ಏನಂತ ಕೇಳಿದ್ರೆ, ನನ್ನನ್ನು ನೋಡೋದಾತಂದ್ರೆ ಮರಗಳಲ್ಲಿ ನೋಡ್ರಿ, ಪುಸ್ತಕಗಳಲ್ಲಿ ನೋಡ್ರಿ, ನಾನು ಸದಾಕಾಲ ನಿಮ್ಮ ಜೊತೆಯಾಗಿ ಇರ್ತೀವಿ ಅಂತಕ್ಕಂಥದ್ದನ್ನು ಈ ನಾಡಿಗೆ ಬಹುತೇಕ ಪುಣ್ಯಾತ್ಮರೇ ಮಠಕ ಖಾತೆ ಹೊಂದಿಲ್ಲ, ಅಂಗಿಗೆ ಕಿಸಿ ಹಚ್ಚಲಿಲ್ಲ, ಎಂದೂ ಕೂಡ ಜಾತಿ ಗೊಂದಲದ ವ್ಯವಸ್ಥೆಯನ್ನು ಕೂಡ ನಾಡಿಗೆ ಹೇಳಲಿಲ್ಲ. ಜ್ಞಾನಯೋಗಿಗಳಾಗಿ ಸಿದ್ದೇಶ್ವರಪ್ಪಗಳು, ಕಾಯಕ ಯೋಗಿಗಳಾಗಿ ಸಿದ್ಧಗಂಗಾ ಶ್ರೀಗಳು, ಪುಣ್ಯಾತ್ಮರೇ ಗಾನಯೋಗಿಗಳಾಗಿ ಪುಟ್ಟರಾಜ ಗವಾಯಿಗಳು ತಿಳ್ಕೊಂಡು ನಮ್ಮ ನಾಡಿನಲ್ಲಿ ಬಹಳ ಅಪರೂಪವಾಗಿರ್ತಕ್ಕಂಥ ತ್ರಿರತ್ನಗಳು ಅಂತ ಕರೀತಾರೆ. ಅಂತ ಅಪರೂಪವಾಗಿರ್ತಕ್ಕಂಥ ಗುರುದೇವರನ್ನು, ಯಾಕಂದ್ರೆ ವಿಶೇಷ ಇವತ್ತು ಪುಣ್ಯಾತ್ಮರೇ ಭಾರತ ದೇಶಕ್ಕೆ ಇವತ್ತಿನ ಶತಮಾನದಲ್ಲಿ ಏನಾದರೂ ಒಂದು ಕೀರ್ತಿಯನ್ನು ತಂದಿರತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಅಧ್ಯಾತ್ಮದ ಈ ಭಾರತ ದೇಶದ ಕಳಸಪ್ರಾಯರು ಯಾರಾದ್ರೆ ಅವರು ಸಿದ್ದೇಶ್ವರಪ್ಪಗಳು ತಿಳ್ಕೊಂಡು ಬಹಳ ಹೆಮ್ಮೆದಿಂದ ಹೇಳಬೇಕಾಗ್ತದೆ. ಅಂಥ ಒಂದು ಪೂಜ್ಯ ಗುರುದೇವರ ಒಂದು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಹಿಡ್ಕೊಂಡು ಜನವರಿ ಎರಡನೇ ತಾರೀಕು ತನಕ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ನಡೀತಾವೆ ಪುಣ್ಯಾತ್ಮರೇ. ಆ ಕಾರ್ಯಕ್ರಮದಲ್ಲಿ ಇನ್ನೂ ಕೂಡ ಸುತ್ತಿ ಎಲ್ಲ ಇರ್ತಕ್ಕಂಥ ಸಿರುಗುಪ್ಪೆ ಇರ್ಬೋದು, ಮಾಂಜರಿ ಇರ್ಬೋದು, ಜುಗುಳ ಇರ್ಬೋದು, ಈ ಕಡೆ ಕಾಗವಾಡ, ಮಂಗಸೂಳಿ, ಹಲವಾರು ಈ ಭಾಗದಲ್ಲಿ. ಯಾಕಂದ್ರೆ ಬಹುತೇಕ ಒಂದು ಮಾತು ನಾನು ಅಭಿಮಾನದಿಂದ ಹೇಳ್ತಾ ಇದ್ದೀನಿ, ಮಲ್ಲಿಕಾರ್ಜುನ ಅಪ್ಪಗಳು ಈ ಭಾಗದಾಗ ಬರಲಿಲ್ಲ ಅಂದರೆ ಸಿದ್ದೇಶ್ವರಪ್ಪಗಳು ಈ ಭಾಗಕ್ಕೆ ಬರಲಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಏನಾಕಿತ್ತು ಅಂತಕ್ಕಂಥ ಒಂದು ಸಲ ನಾವು ಅವಲೋಕನ ಮಾಡಬೇಕು. ನಾನು ಯಾಕೆ ಮಣ್ಣಿಗೆ ತಲೆಬಾಗಿ ಬರ್ತಾ ಇದ್ದೇನೆ ಅಂತ ಕೇಳಿದ್ರೆ, ನಮ್ಮ ಕಾಗವಾಡ ತಾಲೂಕಿನ ಜುಗುಳು ಗ್ರಾಮ ಅಂತ ಕೇಳಿದ್ರೆ ಪೂಜ್ಯ ಜ್ಞಾನಯೋಗಿ ಅಪ್ಪುಗಳಿಗೆ ಇದು ತವರೂರು ಅಂತಕ್ಕಂಥ ಅವರು ವಾಣಿ ಸಾರಿರ್ತಕ್ಕಂಥ ಸಂದೇಶವನ್ನು ಕೇಳಿದಾಗ ಭಾಳ ಸಂತೋಷ ಆಯಿತು. ಅಂಥವರ ಒಂದು ಗುರುನಮನ ಕಾರ್ಯಕ್ರಮ ಇದೇ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಹಿಡ್ಕೊಂಡು ಜಾನ್ವರಿ ಎರಡನೇ ತಾರೀಕಿನವರೆಗೆ ವಿಜಯಪುರದ ನಗರದಲ್ಲಿ ಭಾಳ ಅದ್ಧೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ನಿತ್ಯನೂ ಕೂಡ ವಿನೂತನವಾಗಿರ್ತಕ್ಕಂಥ ಒಂದೊಂದು ಗೋಷ್ಠಿಗಳಲ್ಲಿ ನಡೀತಾ ಇದ್ದ. ಆ ನಡೀತಕ್ಕಂಥ ಗೋಷ್ಠಿಯಲ್ಲಿ ಈ ಸುತ್ತ ಎಲ್ಲ ನಾಡಿನ ಜನ, ಸಮಸ್ತ ಈ ಜುಗುಳು ಗ್ರಾಮದ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರು ನಿಜವಾಗಿ ಆ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡು ಅವರ ಕೃಪಾಶೀರ್ವಾದಕ್ಕೆ ತಾವೆಲ್ಲ ಪಾತ್ರರಾಗಬೇಕಂತ ತಿಳ್ಕೊಂಡು ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಲ್ಲಿ ಅತ್ಯಂತ ಕಳಕಳಿಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ. ಬಹುತೇಕ ಒಂದು ಮಾತನ್ನು ಹೇಳಿದರು, ವಿಜಯಪುರ ನಾಡಿನಲ್ಲಿ ತಾರೀಕಿನ ಮೇಲೆ ಅದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಜುಗುಳದಲ್ಲಿ ವೈಕುಂಠ ಏಕಾದಶಿದ ನಿಮಿತ್ತ ಮಾಡಿ ನಾವೆಲ್ಲ ಈ ಭಾಗದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಹುತೇಕ ಒಂದು ಮಾತ ನಮ್ಮ ಅನುಭವಕ್ಕೆ ಬಂದದ್ದು, ವೈಕುಂಠ ಏಕಾದಶಿ ದಿವಸ ಸ್ವರ್ಗದ ಬಾಗಿಲು ತೆರೆದಿರ್ತೈತೆ ತಿಳ್ಕೊಂಡು ತಾವೆಲ್ಲ ಗೊತ್ತಿರ್ತಕ್ಕಂಥ ಅಂಥ ಅವಕಾಶ ಭೀಷ್ಮಾಚಾರ್ಯಗೆ ಸಿಕ್ಕಿತ್ತಂತ. ಅದನ್ನು ಬಿಟ್ಟರೆ ಯಾರಿಗೆ ಸಿಕ್ಕತ್ತೆ ಅಂತ ಕೇಳಿದರೆ ಜ್ಞಾನಯೋಗಿ ಸಿದ್ದೇಶ್ವರಪ್ಪಗಳು ಸಿಕ್ಕಿರ್ತಕ್ಕಂಥದ್ದು ಕೂಡ ಭಾಳ ಒಂದು ಸೌಭಾಗ್ಯ. ಅಂಥ ಒಂದು ಗುರುದೇವರು ಬಹುತೇಕ ಬಂಧುಗಳೇ ನಾವೆಲ್ಲರೂ ಭಾಗ್ಯವಂತರು. ಅವರ ಜೀವಿತ ಒಳಗೆ ನಾವೆಲ್ಲ ಹುಟ್ಟಿ ಬಂದಿದ್ದಿಲ್ಲ. ಪುಸ್ತಕ ನೋಡೋದು ಬೇಕಾಗಿ, ಓದೋದು ಬೇಕಾಗಿಲ್ಲ. ಸಿದ್ದೇಶ್ವರಪ್ಪಗಳು ಹೇಗಿದ್ರು, ಮಲ್ಲಿಕಾರ್ಜುನಪ್ಪಗಳು ಹೇಗಿದ್ರು ಅಂತ ತಿಳ್ಕೊಂಡು ನಾವು ಹಿಂದೆ ಸ್ವಾಮಿ ವಿವೇಕಾನಂದರು, ಬಸವಣ್ಣವ್ರನ್ನು, ಹಲವಾರು ಸಂತರನ್ನು ಪುಸ್ತಕದ ಮುಖಾಂತರ ತಿಳ್ಕೊತೀವಿ. ಆದರೆ ನಿಜವಾಗಿರ್ತಕ್ಕಂಥ ಅವರ ಒಡನಾಟಿಯಾಗಿ, ಅವ್ರ ಜೊತೆಯಾಗಿ ಸಂಭಾಷಣೆಯಾಗಿ, ಆ ಅವರ ಅನುಭವದ ಜ್ಞಾನದ ಗಂಗೆಯಲ್ಲಿ ನಾವೆಲ್ಲ ಮಿಂದು ಪವಿತ್ರ ಆಗಿರ್ತಕ್ಕಂಥ ಪುಣ್ಯಾತ್ಮರ ಪುಣ್ಯಾತ್ಮರು ಅಂಥ ಒಂದು ಗುರುದೇವರ ಒಂದು ಗುರುನಮನ ಒಂದು ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರಿಗೆ ಸೌಭಾಗ್ಯ ಅಂತ ಆದ್ಯ.
ಅದೇ ಪ್ರಕಾರ ಕಾಗವಾಡ ತಾಲೂಕಿನ ಜುಗುಳ್ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ವೈಕುಂಠ ಏಕಾದಶಿಯ ದಿನ ಜನವರಿ ಹತ್ತರಿಂದ ಮೂರು ದಿನಗಳವರೆಗೆ ವೇದಾಂತ ಕೇಸರಿ ಲಿಂಗೈಕ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪರಮ ಶಿಷ್ಯರಾದ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಶ್ರೀಗಳ ಗುರುನಮನ ಮಹೋತ್ಸವವು ಜರುಗಲಿದ್ದು, ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಸಾವಿರಾರು ಭಕ್ತರು ಪಾಲ್ಗೊಳ್ಳಲಿದ್ದಾರೆಂದು ಚಿಕ್ಕೋಡಿ ಸಿಬಿಕೆಎಸ್ಎಸ್ ಕಾರ್ಖಾನೆಯ ನಿರ್ದೇಶಕ ಅಣ್ಣಾಸಾ ಪಾಟೀಲ್ ತಿಳಿಸಿದ್ದಾರೆ.
ಬೇರೆ ನಾವು ಸೇವೆ ಮಾಡ್ತೀವಿ, ನಮ್ಮವ್ರಿಗೆ ಬೇರೆ ನಾವು ಸೇವೆ ಅಂತ ಹೇಳಿ. ಆದ್ರೆ ಅವತ್ತಿನ ದಿನದಾಗ ನಮ್ಮ ಅಜ್ಜವ್ರನ್ನ ಭಾಳ ನಂಬ್ಕೊತಿದ್ರು ಅವ್ರು ಕೂಡ. ನಮ್ಮ ಅಜ್ಜ ಕರೆದು ಹೇಳಿದ್ರು ಅವ್ರು, ನಾನು ಎಲ್ಲೇ ಹೋಗುದಿಲ್ಲ, ಜುಗುಳ್ಕ ಬರ್ತೀನಿ, ಜುಗುಳ್ದಾಗಿರುವಂಥ ವ್ಯವಸ್ಥೆ ಮಾಡ್ರಿ ಅಂತೇಳಿ. ಆ ಸುದೈವದಿಂದ ಅಪ್ಪಗಳಿಗೆ ಇಲ್ಲಿ ಮೂರು ತಿಂಗಳ ಅವ್ರಿಗೆ ಸೇವಾ ಮಾಡುವಂಥ ಭಾಗ್ಯ ಈ ನಮ್ಮೂರು ಯುವಕರಿಗೆ, ಹಿರಿಯರಿಗೆ ಎಲ್ಲರಿಗೂ ಸಿಕ್ತು. ಅಪ್ಪಗಳು ಕೊನೆಯದಾಗಿ ನಮ್ಮಲ್ಲಿ ಬಂದಿದ್ದು ಎರಡು ಸಾವಿರದ ಇಪ್ಪತ್ತೇಳು ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು. ಒಂದು ಅಲ್ಫತಾ ಬ್ಯಾಂಕ್ ಅವ್ರಿಗೆ ಒಂದು ಯಾವುದೋ ಕಟ್ಟಡಕ್ಕೆ ಬಂದಿದ್ರು, ಹೇಳ್ತಿದ್ರು, ನಾನು ಭೂಮಿ ಪೂಜೆ ಮಾಡೋದಿಲ್ಲ, ನಾನು ಉದ್ಘಾಟನೆ ಕಷ್ಟ ಬರ್ತೀನಿ ಅಂತೇಳಿ. ಅದ್ರಾಗ ಈ ಮುಸ್ಲಿಂ ಬಾಂಧವರು ಒಂದು ಅಲ್ಫತಾ ಬ್ಯಾಂಕನ್ನು ಕಟ್ಟಿದ್ರು, ಒಂದೇ ವರ್ಷದಲ್ಲಿ ಕಟ್ಟಿದ್ರು. ಒಂದು ವರ್ಷದಲ್ಲಿ ಕಟ್ಟಿ ಬರುವ ವರ್ಷಕ್ಕೆ ಅದನ್ನು ಸೆಪ್ಟೆಂಬರ್ ಹತ್ತೊಂಬತ್ತನೇ ಗಣೇಶ ಚತುರ್ಥಿ ದಿವಸ ಪೂಜ್ಯ ಬುದ್ಧಿಜಿಯವರ ಹಸ್ತದಿಂದ ಆ ಬ್ಯಾಂಕ್ ಓಪನಿಂಗ್ ಆಯ್ತು. ಇಲ್ಲಿ ಬರ್ತಾ ಇರ್ತಾರಲ್ಲ, ಅಲ್ಲಿ ಆ ಬ್ಯಾಂಕ್ನಿಂದ ಬಂದಿದ್ದು. ಅದೇ ಅಪ್ಪಗಳು ನಮ್ಮಲ್ಲಿ ಬಂದಂಥ ಕೊನೆ ಗಳಿಗೆ. ಇಂಥ ಪೂಜ್ಯರ ಒಂದು ಆಶೀರ್ವಾದ ಈ ಗ್ರಾಮದ ಮೇಲೆ ಯಾವತ್ತೂ ಇದೆ. ಅದೇ ಪರಂಪರಾ ನಮ್ಮಲ್ಲಿ ನಡೀಲಿ ಯಾವತ್ತೂ. ಇಲ್ಲಿ ಅವರು ದೊಡ್ಡಪ್ಪಗಳು ಹೋದ ನಂತರ ಎಲ್ಲಿ ಕಾರ್ಯಕ್ರಮ ಪ್ರಾರಂಭ ಮಾಡೋದಂತ ವಿಚಾರ ಮಾಡಿದಾಗ ಅವ್ರು ಆಯ್ಕೆ ಮಾಡಿದ ಪ್ರಥಮ ಊರಂದ್ರೆ ಜುಗೂಳು. ಇದೆಲ್ಲರಿಗೆ ನಮ್ಮಲ್ಲಿ ಹೆಚ್ಚು ಯುವಕರಿಗೆ ಬಿಟ್ಟರೆ ಎಲ್ಲ ಹಿರಿಯರಿಗೆ ಗೊತ್ತಿರುವಂಥ ವಿಷಯ. ಎಂಬತ್ಮೂರಾಗ ಅವ್ರೇನು ಅಪ್ಪಗಳು ಲಿಂಗೈಕ್ಯ ಆದ ನಂತರ ಸ ಅಲ್ಲ ಎಂಬತ್ಮೂರಾಗ ಎಂಬತ್ತೊಂಬತ್ತರಾಗ ಎಂಬತ್ತೊಂಬತ್ತರಾಗ ಸಿದ್ದೇಶ್ವರ ಅಪ್ಪಗಳು ಸ್ಟಾರ್ಟ್ ಮಾಡಿದ್ದು ಇಲ್ಲಿಂದನ. ಇಲ್ಲಿಂದ ಮಾಡಿ ಏನು ಹೋದರು, ಎಂಬತ್ತೊಂಬತ್ತರಾಗ ಮಾಡ್ರು, ತೊಂಬತ್ಮೂರರಾಗ ಮಾಡ್ರು, ಎರಡು ಸಾವಿರದ ಐದರಾಗ ಮಾಡ್ರು. ಅತ್ಯಂತ ಜುಗೂಳ ಗ್ರಾಮವನ್ನು ಮತ್ತು ಈ ಇಲ್ಲಿ ಇರುವಂಥ ಪರಿಸರವನ್ನು ಅತ್ಯಂತ ಪ್ರೀತಿಯಿಂದ, ಭಕ್ತಿ ಶ್ರದ್ಧೆಯಿಂದ ನೋಡಿದಂಥ ಪೂಜ್ಯ ಗುರುಗಳು ಅವರು. ನಮ್ಮಲ್ಲಿ ಅಪ್ಪಗಳ ಬಗ್ಗೆ ಇಲ್ಲಿ ಯಾವುದೇ ಥರದ ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಎಲ್ಲ ಎಲ್ಲ ಧರ್ಮದವರು ಅವರ ಕೂಡ ನಾವು ನಡ್ಕೋತಿದ್ರು. ಒಂದು ಘಟನೆಗಪ್ಪ ಅಪ್ಪಗಳಿಗೆ ಯಾವುದೋ ಕಾರಣದಿಂದ ಒಂದು ಕಾಲ ಫ್ರ್ಯಾಕ್ಚರ್ ಆಗಿತ್ತು ಅವ್ರು. ಇಲ್ಲಿ ಬೆಳಗಾವ್ ಮುಂದೆ ಯಾವುದೋ ಒಂದು ಹಳ್ಳಿಯಾಗ ಆಗಿತ್ತಲ್ಲ, ಅರಣ್ಯದಾಗ ತಿರುಗಾಡೋದ್ರಿಂದಾಗ ಬಿಜಾಪುರಕ್ಕೆ ಹೋಗಿ ಅವರಿಗೆ ಉಪಚಾರ ನಡೀತು. ನಮ್ಮ ಊರಾಗಿನವ್ರು ಎಲ್ಲರೂ ಅಪ್ಪಗಳ ಕಾಲ ಕಾಲ ಕಾರಣ ಹತ್ತು ಸಾವಿರಗಟ್ಟಲೆ ಜನ ನಾವು ಎಲ್ಲ ದಿನ ಬರ್ ಹೋಗಿ ಬರುವಂಥ ಪರಿಸ್ಥಿತಿ ಇತ್ತಲ್ಲಿ. ನಾವು ಎಲ್ಲ ಊರಾಗಿನವ್ರು ಎಲ್ಲರೂ ಹೋಗಿದ್ದೀವಿ. ನಮಗೆ ದರ್ಶನಕ್ಕೆ ಆ ದಿವಸ ಅವಕಾಶ ಸಿಗಲಿಲ್ಲ. ಛತ್ತಾಕ ಕೂತೀವಿ, ಚಂದ ತಿರುಗಿ ಬಂದೀವಿ ನಾವು. ಆದ್ರೆ ಅಪ್ಪಗಳ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಮೂರನೇ ದಿವಸಕ್ಕೆ ಒಂದು ನಿರ್ಣಯ ಮಾಡ್ಯಾರ.
ಇನ್ನು ಈ ಕುರಿತು ಶಾಸಕ ರಾಜು ಕಾಗೆ ಮಾತನಾಡಿ, ವಿಜಯಪುರದಲ್ಲಿ ನಡೆಯುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಕಾಗವಾಡ ಮತಕ್ಷೇತ್ರದ ಸದ್ಭಕ್ತರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಮೊದಲನೇ ಬಾರಿಗೆ ಮಲ್ಲಿಕಾರ್ಜುನ ಶ್ರೀಗಳು ಬಂದು ಇಲ್ಲಿ ಜನಜಾಗೃತಿ ಮಾಡಿ ಒಂದು ಆಂದೋಲನ ಮಾಡಿ ಪ್ರವಚನ ಮುಖಾಂತರ ಇಲ್ಲಿ ಜನರಲ್ಲಿ ಒಂದು ಒಳ್ಳೆಯ ಭಾವನೆಗಳನ್ನ ಮೂಡಿಸಿ ನಾವೆಲ್ಲ ಮನುಷ್ಯರು ಮನುಷ್ಯರಾಗಿ ಬಾಳಬೇಕು, ಜನರಿಗೆ ಸಹಾಯ ಮಾಡಬೇಕು, ಒಬ್ರಿಗೊಬ್ಬರ ನಾವೆಲ್ಲ ಆತ್ಮೀಯತೆಯಿಂದ ಇರಬೇಕು ಅನ್ನೋ ಒಂದು ಸಂದೇಶನ ಕೊಟ್ಟಂಥ ಮಲ್ಲಿಕಾರ್ಜುನ ಅಪ್ಪುಗಳು. ಜೊತೆ ಜೊತೆಗೆ ನಮ್ಮ ಹಿರಿಯರು, ಪೂರ್ವಜರು, ನಮ್ಮ ತಂದೆಯವರಾಗಲಿ ಅಥವಾ ಅಣ್ಣ ಸಾಹೇಬ್ ಅಜ್ಜ ಅವರಾಗಲಿ ಅಥವಾ ಭಾಳ ಜನ ಹಿರಿಯರು ಎಲ್ಲರೂ ನಾವೆಲ್ಲ ಸಿದ್ದೇಶ್ವರ ಅಪ್ಪುಗಳ ಪರಮ ಭಕ್ತರು. ಅಥಣಿ ತಾಲೂಕ, ರಾಯಬಾಗ್, ಈ ಕಾಗವಾಡ ಕಾಗವಾಡ ತಾಲೂಕ ಎಲ್ಲ ಅವರ ಭಕ್ತರು ಇರುವುದರಿಂದ ಅವರ ಪ್ರೇರಣೆ ನಮಗೆ ಇವತ್ತಿಗೂ ಅವರ ನಮ್ಮ ಜೊತೆಗೆ ಇಲ್ದಿದ್ರೂ ಅವರ ಕೊಟ್ಟಂಥ ಮಾರ್ಗದರ್ಶನ, ಅವ್ರು ನುಡಿದಂಥ ನುಡಿಗಳು ಇವತ್ತು ನಮ್ಮ ಮನದಾಳದಲ್ಲಿ ಉಳಿದಿದ್ದಾವು. ಅವ್ರದ ನಾಳೆ ಬಿಜಾಪುರದಲ್ಲಿ ಎರಡನೇ ತಾರೀಕು ಪುಣ್ಯತಿಥಿ ಐತಿ. ಅದಕ್ಕಾಗಿ ನಮ್ಮಲ್ಲಿ ಹೆಚ್ಚಿನ ಹೆಚ್ಚಿನ ಜನ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಜೊತೆಗೆ ಅವರ ಕೊಟ್ಟಂಥ ಸಂದೇಶಗಳನ್ನು ನಮ್ಮ ಮಕ್ಕಳಿಗೆ, ನಮ್ಮ ಇದ್ದಂಥ ಪೀಳಿಗೆ ನಾವು ಮಾರ್ಗದರ್ಶನ ಮಾಡುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿಯೂ ಸಹಿತ ನಮ್ಮಲ್ಲಿಯೂ ಎಲ್ಲ ಹಳ್ಳಿಯಲ್ಲಿ ಅವರ ಸಿದ್ದೇಶ್ವರ ರೂಪಗಳ ಮಠಗಳನ್ನು ತೆರೆದಿದ್ದೀವಿ. ಎಲ್ಲ ಕಡೆ ಅವರು ಸ್ವಾಮಿಗಳನ್ನ ಬಿಟ್ಟಿದ್ದಾರೆ. ಒಂದು ಒಳ್ಳೆಯ ಸಂದೇಶ, ಯಾವುದು ಜಾತಿ ಮತ ಪಂಥಕ್ಕೆ ಅವರು ಮಾರ್ಗದರ್ಶನ, ಇಡೀ ಮಾನವ ಕುಲಕ್ಕೆ ಇಡೀ ಮಾನವ ಕುಲಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಈ ಭಾಗದಲ್ಲಿ ಕೊಟ್ಟಿದ್ದರು. ಅದಕ್ಕಾಗಿ ಆ ಕಾರ್ಯಕ್ರಮದ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತಾ ಇದ್ದೀನಿ. ಒಂದು ಒಳ್ಳೆಯ ಸಂದೇಶನ ಈ ಮುಖಾಂತರ ನಮ್ಮ ಜನರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಈ ಸಮಯದಲ್ಲಿ ಅಭಿನವ ಸಿದ್ದಾನಂದ ಮಹಾರಾಜರು, ಬಣಸಿದ್ದ ಶ್ರೀಗಳು, ಮುಖಂಡರಾದ ಅಣ್ಣಾಸಾ ಪಾಟೀಲ್, ತಾತ್ಯಾಸಾ ಪಾಟೀಲ್, ಭಾಸ್ಕರ್ ಪಾಟೀಲ್, ಅನಿಲ್ ಕಡೋಲೆ, ಕಾಕಾಸಾ ಪಾಟೀಲ್, ರಾಜು ಕಡೋಲೆ, ಬಾಬಾಸಾಬ್ ತಾರ್ದಾಳೆ, ಅವಿನಾಶ್ ಪಾಟೀಲ್, ಸುರೇಶ್ ಪಾಟೀಲ್, ಭೀಮು ಪಾಟೀಲ್, ಈರ್ಗೌಡ ಪಾಟೀಲ್, ಬಸವರಾಜ್ ನಂದಾಳೆ, ಅನಿಲ್ ಸುಂಕೆ, ರಾಜು ಗಾಂವ್ಕರ್, ಅಭಯ್ ಶಹಾ, ಪ್ರಮೋದ್ ಪಾಟೀಲ್, ತಾತ್ಯಾಸಾಬ್ ಜಾಧವ್, ಜೈಪಾಲ್ ಎಂ ಕನಮರಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.